ನಮಸ್ತೆ friends, welcome to Vasavi Super Foods. ನಾನು ನಿಮ್ಮ ಲಕ್ಷ್ಮೀ ಸಂಜಯ್. ಇವತ್ತು ನಾನು ನಿಮಗೆ ದೊಡ್ಡವರು ಮಕ್ಕಳು ಎಲ್ಲ ಇಷ್ಟಪಡೋವಂಥ ವೆಜಿಟೆಬಲ್ ಟೈಯಾಂಗಲ್ ಪರೋಟ ತೋರಿಸ್ತಾ ಇದ್ದೀನಿ. ಇದು ಟ್ರಯಾಂಗಲ್ ಶೇಪ್ ಇರೋದ್ರಿಂದ ಹಾಗೆ ಟ್ರಯಾಂಗಲ್ ಪರೋಟ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಗೋಧಿ ಹಿಟ್ಟು, ಉಪ್ಪು, ಎಣ್ಣೆ ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಬಿಟ್ಟು ಎಲ್ಲ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಟೈಟಾಗೇ ಇರಲಿ. ಕ್ಯಾರೆಟು, ಕ್ಯಾಪ್ಸಿಕಮ್ಮು ಮತ್ತು ಚೀಸು, ಮೋಜರೆಲ್ಲ ಚೀಸು ಗ್ರ್ಯಾನ್ಯುಲ್ ಟೈಪಲ್ಲಿರೋದು, ಮತ್ತು ಬಾಯ್ಲ್ಡ್ ಆಗಿರೋವಂಥ ಕಾರ್ನು, ಈರುಳ್ಳಿ ಮತ್ತು ಮಸಾಲ ಪೌಡರು ಇಷ್ಟು ಬೇಕಾಗುತ್ತೆ. ಮಸಾಲ ಪೌಡರ್ ನಾವೇ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಖಾರದ ಪುಡಿ ಮತ್ತು ಪಾವ್ಭಾಜಿ ಮಸಾಲ ಮತ್ತು ಉಪ್ಪು ಮೂರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಆಮ್ಚೂರು ಪೌಡ್ರು, ನೀವು ವೇರಿಯೇಷನ್ ಕೂಡ ಮಾಡ್ಕೋಬೋದು ನಿಮ್ಗೆ ಇಷ್ಟಕ್ಕೆ ಆಗೋ ಹಾಗೆ. ನಿಮಗೆ ಯಾವ ಥರ ಟೇಸ್ಟ್ ಬೇಕೋ ಆ ಥರ ಮಸಾಲ ಪೌಡರನ್ನು ನೀವು ರೆಡಿ ಮಾಡ್ಕೊಳ್ಳಿ. ನಾನು ಈ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಈಗ ನೋಡಿ, ಒಂದು ಚಪಾತಿ ಎಲೆನ ಒತ್ಕೊಳ್ಳಿ, ಸ್ವಲ್ಪ ದಪ್ಪ ಒತ್ಕೊಳ್ಳಿ. ತುಂಬ ತೆಳ್ಳಗಾದರೆ ಪರೋಟ ಹರಿದೋಗ್ಬಿಡತ್ತೆ. ನಾನಿಲ್ಲಿ ಯಾವುದೇ ಮೈದಾ ಹಿಟ್ಟು ಏನೂ ಆ್ಯಡ್ ಮಾಡಿಲ್ಲ, ಹಾಗೆಯೇ ಗೋಧಿ ಹಿಟ್ಟು ಕಲಸಿದ್ದೀನಿ. ಅದ್ರ ಮೇಲೆ ಚಾಪ್ ಮಾಡಿರೋದು, ಚಾಪರಲ್ಲಿ ಸಣ್ಣಕ್ಕೆ ಚಾಪ್ ಮಾಡಿರೋಂಥ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಸ್ವೀಟ್ ಕಾರ್ನು ಹಾಫ್ ಬಾಯ್ಲ್ ಮಾಡಿರೋದು ಹಾಕಿದ್ದೀನಿ. ಮತ್ತು ಆನಿಯನ್ಸು ಸಣ್ಣಕ್ಕೆ ಹೆಚ್ಚಿದ್ದು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಚೀಸ್, ನಾನು ಮೋಜರೆಲ್ಲ ಚೀಸ್ ತೊಗೊಂಡ್ಬಿಟ್ಟಿದ್ದೀನಿ. ಅದು ತುಂಬ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ತಿನ್ನೋದಾದರೆ ಜಾಸ್ತಿನೇ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಮಸಾಲೆ ಪುಡಿ ಹಾಕಿ ಸ್ವಲ್ಪ ಕಲಸ್ದಾಗ ಮಾಡಿ. ಉಪ್ಪೆಲ್ಲ ಈ ಮಸಾಲೆ ಪೌಡರೆಲ್ಲ ಇರುತ್ತೆ, ಅದನ್ನು ಸೆಂಟರಲ್ಲಿ ಮಾತ್ರ ಹಾಕ್ಕೊಂಡು ಸುತ್ತಲೂ ಸ್ವಲ್ಪ ಜಾಗ ಬಿಟ್ಕೊಳ್ಳಿ. ಈಗ ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿ. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಮಾಡೋದ್ರಿಂದ ಮಕ್ಕಳು ತಿಂತಾರೆ, ತುಂಬ ಇಷ್ಟ ಆಗುತ್ತೆ ಡಿಫ್ರೆಂಟ್ ಶೇಪಲ್ಲಿರೋದ್ರಿಂದ. ಈಗ ಅದನ್ನು ಹಾಗೆ ಅದೀಗ ಸ್ವಲ್ಪ ಲೈಟಾಗಿ ರೋಲ್ ಮಾಡಿ. ಇಲ್ಲ ಅದು ಎಕ್ಸಾಕ್ಟ್ ನಿಮಗೆ ಟ್ರಯಾಂಗಲ್ ಶೇಪ್ ಬಂದರೆ ಬೇಕು ಅಂದರೆ ಹಾಗೇ ರೋಸ್ಟ್ ಮಾಡಿಬಿಡಿ, ಬಟ್ ಸ್ವಲ್ಪ ದಪ್ಪ ಆಗುತ್ತೆ. ಸೊ ಅದನ್ನು ಒಂಚೂರು ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು, ಅಕ್ಕಿ ಹಿಟ್ಟು ಸ್ವಲ್ಪ ರೋಲ್ ಮಾಡಿ ಕೆಳಗಡೆ ಒಂದು ಶೀಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಅಂಟ್ಕೊಂಬಿಡೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಲೈಟಾಗಿ ರೋಲ್ ಮಾಡಿ, ಟ್ರಯಾಂಗಲ್ ಶೇಪಲ್ಲೇ ಇರಲಿ. ಈಗ ಇದನ್ನು ಕಾದಿರೋಂಥ ತವಾ ಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ನೀವು ಒತ್ತಿರೋದನ್ನು ಪರೋಟನ ಅದ್ರ ಮೇಲೆ ಹಾಕಿಬಿಟ್ಟು ಒಂದು ಕಡೆ ಆಯಿಲ್ ಅಥವಾ ಘೀ ಅಥವಾ ಬೆಣ್ಣೆ ಯಾವ್ದು ಬೇಕಾದರೂ ಅಪ್ಲೈ ಮಾಡಿ. ಇದು ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ರೋಸ್ಟ್ ಮಾಡಿ. ನಾನಿಲ್ಲೆಲ್ಲ ರಾ ವೆಜಿಟೇಬಲ್ಸೇ ತೊಗೊಂಡಿದ್ದೀನಿ. ಯಾಕಂದರೆ ಒಂದು 5 ನಿಮಿಷ ಮುಚ್ಚಿಡಿ ಇದನ್ನು. ಯಾಕೆ ಅಂದರೆ ಅದು ಸ್ವಲ್ಪ ದಪ್ಪನೇ ಇರುತ್ತೆ. ನಾನೆಲ್ಲ ರಾ ವೆಜಿಟೇಬಲ್ಸ್ ಯೂಸ್ ಮಾಡಿರೋದ್ರಿಂದ ಮುಚ್ಚಿಡ್ತಾ ಇದ್ದೀನಿ. ನೀವು ಬೇಕಿದ್ರೆ ನಿಮಗೆ ಪರೋಟ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ, ನಿಮ್ಗೆ ಅಷ್ಟು ರೂಢಿ ಇಲ್ಲ ಅಂದರೆ ಸ್ವಲ್ಪ ಎಲ್ಲ ವೆಜಿಟೇಬಲ್ಸನ್ನು ಫ್ರೈ ಮಾಡೇ ಹಾಕ್ಕೋಬೋದು. ಆವಾಗ ಮುಚ್ಚಿಡೋ ಅಂಥ ನೆಸಿಟಿ ಇರೋದಿಲ್ಲ. ನಾನು ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಆದಷ್ಟು ನಾನು ಪರೋಟಾಸ್ಗೆಲ್ಲ ರಾ ವೆಜಿಟೇಬಲ್ಸ್ನೇ ಯೂಸ್ ಮಾಡ್ತೀವಿ. ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ ಕಷ್ಟ ಆಗೋರಿಗೆ ಸ್ವಲ್ಪ ವೆಜಿಟೇಬಲ್ಸ್ನೆಲ್ಲ ಫ್ರೈ ಮಾಡಿಕೊಂಡೇ ಸ್ಟಫಿಂಗ್ ಮಾಡ್ಬೋದು. ನೀವು ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ, ಇಲ್ಲ ಪರೋಟ ಕಟ್ಟಾಗೋ ಚಾನ್ಸ್ ಇರುತ್ತೆ. ಸೊ ನಿಮಗೆ ಕಷ್ಟ ಆಗುತ್ತೆ ಅನ್ನಂಗಿದ್ರೆ ಫ್ರೈ ಮಾಡೇ ಯೂಸ್ ಮಾಡಿ ಎಲ್ಲ ವೆಜಿಟೇಬಲ್ಸ್ನ. ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿಬಿಟ್ಟು ತಿರುಗಿಸಿ ಹಾಕಿ. ನಾನು 2 ಸ್ಪ್ಯಾಚುಲ ತೊಗೊಂಡಿದ್ದೀನಿ. ಅದನ್ನು ಒಂದು ಮಸಾಲ ಕರಡು ಮತ್ತು ಗ್ರೀನ್ ಚಟ್ನಿ ಜೊತೆಗೆ ಸರ್ವ್ ಮಾಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ತುಂಬ ಥರ ವೆರೈಟೀಸ್ ಆಫ್ ಪರೋಟಾನ ಮಾಡ್ಬೋದು. ನೆಕ್ಸ್ಟ್ ನನ್ನ ಚಾನಲಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಸೊ ಅದರದ್ದು ನೋಟಿಫಿಕೇಷನ್ ಬರಬೇಕಂದ್ರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇದು ಯೂಸ್ಫುಲ್ ಅನಿಸಿದರೆ ಎಲ್ಲರಿಗೂ ಶೇರ್ ಮಾಡಿ. ನೆಕ್ಸ್ಟ್ ಮತ್ತೆ ಯೂಸ್ಫುಲ್ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ.